ಹಲೋ ಗೆಳೆಯರೆ, welcome to S speech in Kannada channel. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ದಿನಾಚರಣೆಯ ಭಾಗವಾಗಿ ಈ ಒಂದು ಕವಿತೆ ನೋಡ್ತಾ ಇದ್ವಿ. ಕವಿತೆಯ ಶೀರ್ಷಿಕೆ ಗುರು ಎಂದರೆ, ಗುರು ಎಂದರೆ ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿ ಈ ಒಂದು ಕವಿತೆಯನ್ನು ಬರಿತಾ ಇದ್ವಿ, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು, ಈ ಒಂದು ಕವಿತೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಒಬ್ರು ಶೇರ್ ಮಾಡಿ, ಒಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನೋಡ್ತಾ ಹೋಗೋಣ ಬನ್ನಿ. ಆತ್ಮವಿಕಾಸದ ಹಾದಿಯಲ್ಲಿ, ಆತ್ಮವಿಕಾಸದ ಹಾದಿಯಲ್ಲಿ ಹೊಸತನದ ಹಂಬಲಗಳಿಗೆ ನವ ಚೈತನ್ಯ ತುಂಬುವ ದಿವ್ಯ ಶಕ್ತಿ. ಮತ್ತು ನೋಡಿ, ಆತ್ಮವಿಕಾಸದ ಹಾದಿಯಲ್ಲಿ ಹೊಸತನದ ಹಂಬಲಗಳಿಗೆ ನವ ಚೈತನ್ಯ ತುಂಬುವ ದಿವ್ಯ ಶಕ್ತಿ. ಸುಳ್ಳು ಪೊಳ್ಳುಗಳ ಕಳಚಿ, ಸುಳ್ಳು ಪೊಳ್ಳುಗಳ ಕಳಚಿ, ಭ್ರಮೆಯ ಬಲೆಗಳನ್ನು ಬಿಡಿಸಿ, ಬಲೆಗಳನ್ನು ಬಿಡಿಸಿ, ಅಂಧಕಾರವ ದೂರ ಮಾಡುವ, ದೂರ ಮಾಡುವ ಅನನ್ಯ ಶಕ್ತಿ, ಅನನ್ಯ ಶಕ್ತಿ. ಮತ್ತೊಮ್ಮೆ ನೋಡಿ, ಸುಳ್ಳು ಪೊಳ್ಳುಗಳ ಕಳಚಿ, ಭ್ರಮೆಯ ಬಲೆಗಳನ್ನು ಬಿಡಿಸಿ, ಅಂಧಕಾರವ ದೂರ ಮಾಡುವ ಅನನ್ಯ ಶಕ್ತಿ. ಮೂರನೇ ಒಂದು ನೋಡಿ, ಭೂತ ವರ್ತಮಾನದೊಳಗೆ, ಭೂತ ವರ್ತಮಾನದೊಳಗೆ ಒಳಿತು ಕೆಡಕುಗಳ ಕಡೆಗೆ, ಕೆಡಕುಗಳ ಕಡೆಗೆ ಬೆರಳಿಡಿದು ತೋರಿಸುವ ಸ್ಫೂರ್ತಿ, ಬೆರಳಿಡಿದು ತೋರಿಸುವ ಸ್ಫೂರ್ತಿ, ಸ್ಫೂರ್ತಿ ಶಕ್ತಿ, ಸ್ಫೂರ್ತಿ ಶಕ್ತಿ. ಮತ್ತು ನೋಡಿ, ಭೂತ ವರ್ತಮಾನದೊಳಗೆ ಒಳಿತು ಕೆಡಕುಗಳ ಕಡೆಗೆ ಬೆರಳಿಡಿದು ತೋರಿಸುವ ಸ್ಫೂರ್ತಿ ಶಕ್ತಿ. ಸ್ಪಷ್ಟ ಚಿಂತನೆಗಳಿಗೆ, ಸ್ಪಷ್ಟ ಚಿಂತನೆಗಳಿಗೆ, ಸ್ಪಷ್ಟ ಕನ್ನಡಿಯಾಗಿ, ಸ್ಪಷ್ಟ ಕನ್ನಡಿಯಾಗಿ, ಸ್ಪಷ್ಟ ಕನ್ನಡಿಯಾಗಿ ಅನಂತ ಗಮ್ಯತೆಯ ಕಡೆಗೆ, ಅನಂತ ಗಮ್ಯತೆಯ ಕಡೆಗೆ ನಡೆಸುವ ಆಧಾರ ಶಕ್ತಿ, ನಡೆಸುವ ಆಧಾರ ಶಕ್ತಿ. ಮತ್ತೊಮ್ಮೆ, ಅಸ್ಪಷ್ಟ ಚಿಂತನೆಗಳಿಗೆ ಸ್ಪಷ್ಟ ಕನ್ನಡಿಯಾಗಿ ಅನಂತ ಗಮ್ಯತೆಯ ಕಡೆಗೆ ನಡೆಸುವ ಆಧಾರ ಶಕ್ತಿ. ಅಂತರಂಗದ ಪ್ರಶ್ನೆಗಳಿಗೆ, ಅಂತರಂಗದ ಪ್ರಶ್ನೆಗಳಿಗೆ ಬದುಕೊಡ್ಡುವ ಸವಾಲುಗಳಿಗೆ, ಬದುಕೊಡ್ಡುವ ಸವಾಲುಗಳಿಗೆ ಭರವಸೆಯ ದೀಪವಾಗುವ ಮೇರು ಶಕ್ತಿ. ಮತ್ತು ಬಡಿ, ಅಂತರಂಗದ ಪ್ರಶ್ನೆಗಳಿಗೆ ಬದುಕೊಡ್ಡುವ ಸವಾಲುಗಳಿಗೆ ಭರವಸೆಯ ದೀಪವಾಗುವ ಮೇರು ಶಕ್ತಿ, ಮೇರು ಶಕ್ತಿ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಕವಿತೆ ಅಂತಕ್ಕಂಥದ್ದು ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇದು ಸಂಗ್ರಹ ಕವನ ಇದಾಗಿರ್ತಕ್ಕಂಥದ್ದು. ಓಕೆನಾ? ಬಾಯ್.